ನಮಸ್ತೆ ಮಕ್ಕಳ, welcome back to my channel. ಇವತ್ತು ನಾವು ಮೂರನೇ ತರಗತಿಯ ಪಾಠ ಹದಿನಾಲ್ಕು ಕಪ್ಪೆಯ ಹಾಡು, ಇದೊಂದು ಪದ್ಯ ಭಾಗ ಆಗಿರುತ್ತೆ ಮಕ್ಕಳ. ಈ ಪದ್ಯದ ಎಲ್ಲ ಪ್ರಶ್ನೋತ್ತರಗಳನ್ನ ನಾವೀಗ ನೋಡೋಣ. ನೋಡಿ, ಅಭ್ಯಾಸದಲ್ಲಿ ಮೊದಲನೇದಾಗಿ ಆ ಈ ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸು ಅಂತ ಇದೆ. ಪ್ರಶ್ನೆ ಒಂದು, ಕಪ್ಪೆಯ ಬಣ್ಣ ಯಾವುದು? ಉತ್ತರ, ಕಪ್ಪೆಯ ಬಣ್ಣ ಮಣ್ಣಿನ ಬಣ್ಣ. ಪ್ರಶ್ನೆ ಎರಡು, ಕಪ್ಪೆಯ ಕಣ್ಣು ಹೇಗಿದೆ? ಉತ್ತರ, ಕಪ್ಪೆಯ ಕಣ್ಣು ನೀಲಿ ಬಣ್ಣದ್ದಾಗಿದೆ. ಪ್ರಶ್ನೆ ಮೂರು, ಕಪ್ಪೆ ಯಾವ ಸಮಯದಲ್ಲಿ ಕಾಣಸಿಗುತ್ತದೆ? ಉತ್ತರ, ಕಪ್ಪೆ ಸಂಜೆಯ ಸಮಯದಲ್ಲಿ ಕಾಣಸಿಗುತ್ತದೆ. ಪ್ರಶ್ನೆ ನಾಲ್ಕು, ಬೇಸಿಗೆಯಲ್ಲಿ ಕಪ್ಪೆ ಎಲ್ಲಿ ವಾಸ ಮಾಡುತ್ತದೆ? ಉತ್ತರ, ಬೇಸಿಗೆಯಲ್ಲಿ ಕಪ್ಪೆ ನೆಲದ ಒಳಗೆ ವಾಸ ಮಾಡುತ್ತದೆ. ಪ್ರಶ್ನೆ ಐದು, ಕಪ್ಪೆಯ ಗೆಳೆಯ ಯಾರು? ಉತ್ತರ, ಕಪ್ಪೆಯ ಗೆಳೆಯ ರೈತ. ಪ್ರಶ್ನೆ ಆರು, ರೈತ ಯಾವುದಕ್ಕಾಗಿ ಕಾಯುತ್ತಿರುವನು? ಉತ್ತರ, ರೈತ ಕಪ್ಪೆಯ ಕೊರಳ ಹಾಡಿಗಾಗಿ ಕಾಯುತ್ತಿರುವನು. ಸೆಕೆಂಡ್ ಹೆಡ್ಡಿಂಗ್ ನೋಡಿ ಮಕ್ಕಳ. ಆ ಈ ಪ್ರಶ್ನೆಗಳಿಗೆ ವಿವರವಾಗಿ ಉತ್ತರಿಸು. ಪ್ರಶ್ನೆ ಒಂದು, ಕಪ್ಪೆ ಹೇಗಿರುತ್ತದೆ ಎಂದು ಕವಿ ಹೇಳಿದ್ದಾನೆ? ಉತ್ತರ, ಕಪ್ಪೆ ಮಣ್ಣಿನ ಬಣ್ಣವನ್ನು ಹೊಂದಿದ್ದು ನೀಲಿ ಕಣ್ಣುಗಳನ್ನು ಹೊಂದಿದೆ. ಹಾಗೆಯೇ ಇದೊಂದು ಸಣ್ಣ ಜೀವಿ ಎಂದು ಕವಿ ಹೇಳಿದ್ದಾರೆ. ಪ್ರಶ್ನೆ ಎರಡು, ತುಂಟ ಹುಡುಗ ಬಂದಾಗ ಕಪ್ಪೆ ಏಕೆ ದೂರ ಜಿಗಿಯುತ್ತದೆ? ಉತ್ತರ, ತುಂಟ ಹುಡುಗ ಕಪ್ಪೆಯನ್ನು ಕಂಡಾಗ ಕಲ್ಲು ಎಸೆಯುವನು. ಹಾಗಾಗಿ ತುಂಟ ಹುಡುಗ ಬಂದಾಗ ಕಪ್ಪೆ ದೂರ ಜಿಗಿಯುತ್ತದೆ. ನೆಕ್ಸ್ಟ್ ಹೆಡಿಂಗ್ ನೋಡಿ. ಈ ಬಿಟ್ಟ ಪದ ತುಂಬು. ಮೊದಲನೇದಾಗಿ ಮಣ್ಣ ಬಣ್ಣ ಡ್ಯಾಶ್ ಕಣ್ಣ. ಉತ್ತರ ನೀಲಿ. ಎರಡು, ಬಿತ್ತಿ ಬೆಳೆವ ಡ್ಯಾಶ್ ರೈತ, ಹಳ್ಳಿ ರೈತ. ಮೂರು, ಅವನು ಬರಲು ಡ್ಯಾಶ್ ದೂರ, ಮಾರು ದೂರ. ನಾಲ್ಕು, ಅದೋ ನೋಡು ಡ್ಯಾಶ್ ರಾಯ. ಉತ್ತರ ಕೆರೆ ರಾಯ. ಐದು, ಸಂಜೆ ಹೊತ್ತು ಡ್ಯಾಶ್ ಸುತ್ತ. ಉತ್ತರ ಕೆರೆಯ ಸುತ್ತ. ನೆಕ್ಸ್ಟ್ ನೋಡಿ ಮಕ್ಕಳ, ಸಾಮರ್ಥ್ಯಾಧಾರಿತ ಅಭ್ಯಾಸ. ಮೊದಲನೇದಾಗಿ ಅ, ಇಲ್ಲಿ ನೀಡಿರುವ ಶಬ್ದಗಳಿಗೆ ಸಂಬಂಧಿಸಿದ ಇತರ ಶಬ್ದಗಳನ್ನು ಮಾದರಿಯಂತೆ ಬರೆ. ಮಾದರಿ ಅಂದರೆ ಎಕ್ಸಾಂಪಲ್ ಮಕ್ಕಳ, ಶಾಲೆ, ಶಿಕ್ಷಕ, ಮಕ್ಕಳು, ಪುಸ್ತಕ, ಪೆನ್ನು, ಇದಿಷ್ಟೂ ಒಂದಕ್ಕೊಂದು ಸಂಬಂಧಪಟ್ಟಿದೆ ಅಲ್ವಾ? ಅದೇ ರೀತಿಯಾಗಿ ಇಲ್ಲಿರೋ ಈ ಒಂದು ವಾ ಪದಕ್ಕೆ ಇದಿಷ್ಟೂ ಜೋಡಣೆಯಾಗಿ ನಾವು ಬರೀಬೇಕು, ಸಂಬಂಧಿಸಿದಾಗೆ ಬರೀಬೇಕು.
ಮನೆ, ಮನೇಲಿ ಯಾರ್ಯಾರು ಇರ್ತಾರೆ? ತಂದೆ, ತಾಯಿ, ಮಕ್ಕಳು. ಕಾಡಲ್ಲಿ ಯಾರ್ಯಾರು ಇರ್ತಾರೆ? ಹುಲಿ, ಸಿಂಹ, ಚಿರತೆ. ಕಾರಿಗೆ ಇನ್ನೊಂದಷ್ಟು ಪದಗಳಂದರೆ ಬಸ್ಸು, ಲಾರಿ, ರೈಲು. ಅಂಗಡಿಲಿ ಯಾರ್ಯಾರು ಇರ್ತಾರೆ? ವ್ಯಾಪಾರಿ, ದಿನಸಿ ಮತ್ತು ಗ್ರಾಹಕರು ಅಲ್ವಾ? ನೆಕ್ಸ್ಟ್ ಹೆಡಿಂಗ್ ನೋಡಿ. ಆ ಈ ಇಲ್ಲಿ ನೀಡಿರುವ ವಸ್ತುಗಳ ಬಗ್ಗೆ ಎರಡೆರಡು ವಾಕ್ಯಗಳನ್ನು ಬರೆ. ಓಕೆನಾ? ಇದು ಸ್ವಂತ ವಾಕ್ಯದಲ್ಲಿ ಬರೆದಿರುವಂಥದ್ದು ಮಕ್ಕಳ. ಮೊದಲನೇದಾಗಿ ಚೀಲ. ನಾವು ಪ್ಲಾಸ್ಟಿಕ್ ಚೀಲಗಳನ್ನು ಬಳಸಬಾರದು. ಅದೇ ರೀತಿಯಾಗಿ ಎರಡನೇದಾಗಿ ಬಟ್ಟೆಯ ಚೀಲಗಳನ್ನೇ ಬಳಸಬೇಕು. ಎರಡು, ಹೂವು. ಪ್ರತಿದಿನ ದೇವರಿಗೆ ಹೂವುಗಳನ್ನು ಅರ್ಪಿಸುತ್ತೇವೆ. ನಮ್ಮ ಮನೆಯ ಹಿತ್ತಲಲ್ಲಿ ಬಗೆ ಬಗೆಯ ಹೂಗಳಿವೆ. ಮೂರನೇದಾಗಿ ಶಾಲೆ. ಶಾಲೆಯಲ್ಲಿ ನಮಗೆ ಶಿಸ್ತನ್ನು ಕಲಿಸುತ್ತಾರೆ. ಶಾಲೆಯಲ್ಲಿ ನಮಗೆ ವಿದ್ಯಾಭ್ಯಾಸವನ್ನು ಸಹ ಕಲಿಸುತ್ತಾರೆ. ನೆಕ್ಸ್ಟ್ ಹೆಡಿಂಗ್ ನೋಡಿ ಮಕ್ಕಳ. ಈ ನೀಡಿರುವ ಚಿತ್ರವನ್ನು ನೋಡಿ ವಾಕ್ಯಗಳನ್ನು ರಚಿಸು. ಇಲ್ಲಿ ಒಂದು ಚಿತ್ರ ಕೊಟ್ಟಿದ್ದಾರೆ ಮಕ್ಕಳ. ಇದಕ್ಕೆ ಸಂಬಂಧಪಟ್ಟಿರೋ ಥರ ನಾವು ಇಲ್ಲಿ ವಾಕ್ಯಗಳನ್ನ ರಚನೆ ಮಾಡಬೇಕು. ನೋಡಿ ಯಾವ ರೀತಿ ರಚನೆ ಮಾಡಿದ್ದೀವಿ ನಾವೀಗ. ಶಾಲೆಗೆ ರಜೆ ಇದ್ದುದರಿಂದ ಮಕ್ಕಳೆಲ್ಲರೂ ಗಾಳಿಪಟವನ್ನು ತಯಾರಿಸಿ ಹಾರಿಸುತ್ತಿದ್ದಾರೆ. ಒಬ್ಬ ಹುಡುಗನು ನಾಯಿಗೂ ಸಹ ಗಾಳಿಪಟ ಹಾರಿಸುವುದನ್ನು ಕಲಿಸುತ್ತಿದ್ದಾನೆ. ಎಲ್ಲ ಮಕ್ಕಳು ಒಟ್ಟಿಗೆ ಕೂಡಿಕೊಂಡು ಗಾಳಿಪಟ ಹಾರಿಸುತ್ತಿದ್ದಾರೆ. ಪ್ರಕೃತಿಯ ಮಡಿಲಲ್ಲಿ ಗಾಳಿಪಟ ಹಾರಿಸುತ್ತಾ ಮಕ್ಕಳು ಸಂತೋಷ ಪಡುತ್ತಿದ್ದಾರೆ. ಬೆಟ್ಟ ಗುಡ್ಡಗಳ ನಡುವೆ ಚೆನ್ನಾಗಿ ಗಾಳಿ ಬೀಸುವುದರಿಂದ ಗಾಳಿಪಟ ಬಹಳ ಚೆನ್ನಾಗಿ ಹಾರಾಡುತ್ತಿದೆ. ನೆಕ್ಸ್ಟ್ ಹೆಡಿಂಗ್ ನೋಡಿ ಮಕ್ಕಳ, ಭಾಷಾಭ್ಯಾಸ ಅಂತ ಕೊಟ್ಟಿದ್ದಾರೆ. ಆ ಈ ವಾಕ್ಯದಲ್ಲಿ ಬರುವ ಲಿಂಗ ಸೂಚಕ ಪದಗಳನ್ನು ಗಮನಿಸಿ ಬಿಟ್ಟಿರುವ ಸ್ಥಳವನ್ನು ತುಂಬು. ಮಾದರಿ ಅಂದರೆ ಎಕ್ಸಾಂಪಲ್ ನೋಡಿ, ಹುಡುಗ ಕಲ್ಲು ಎಸೆಯುವನು. ಇಲ್ಲಿ ಅಂಡರ್ಲೈನ್ ಮಾಡಿರೋದು ಹುಡುಗಿ, ಹುಡುಗಿ ಕಲ್ಲು ಎಸೆಯುವಳು. ಇಲ್ಲಿ ನಮಗೆ ಕೊಟ್ಟಿರೋದಾಗಿ ಮೊದಲನೇದಾಗಿ ನೋಡಿ, ಗೆಳೆಯ ಆಡಲು ಕಾಯುತ್ತಿರುವನು, ಗೆಳತಿ ಆಡಲು ಕಾಯುತ್ತಿರುವಳು. ಎರಡು, ತುಂಟ ಕಲ್ಲು ತುಂಟ ಕಲ್ಲು ಎಸೆಯುವನು, ತುಂಟಿ ಕಲ್ಲು ಎಸೆಯುವಳು. ಮೂರು, ಅವನು ಊರಿಗೆ ಬಂದನು, ಅವಳು ಊರಿಗೆ ಬಂದಳು. ನಾಲ್ಕು, ಅಪ್ಪ ಕೆಲಸಕ್ಕೆ ಹೋದನು, ಅಮ್ಮ ಕೆಲಸಕ್ಕೆ ಹೋದಳು. ಅರ್ಥ ಆಯ್ತಾ? ಲಿಂಗ ಬದಲಿಸಿ ವಾಕ್ಯ ರಚನೆ ಮಾಡಬೇಕಷ್ಟೇ. ಭಾಷಾ ಚಟುವಟಿಕೆ. ಮೊದಲನೇದಾಗಿ ಅ ಪ್ರಾಸಪದಗಳನ್ನು ಹೊಂದಿಸಿ ಬರೆ. ಪ್ರಾಸಪದಗಳು ಅಂದರೆ ನೋಡಿ, ಕಣ್ಣ ಬಣ್ಣ. ಇಲ್ಲಿ ಅದನ್ನೇ ಬರ್ದಿದ್ದೀನಿ ಮಕ್ಕಳ. ಕಣ್ಣ ಬಣ್ಣ, ಹೊತ್ತು ಸುತ್ತು, ಕೆರೆಯ ನೆರೆಯ, ಸುಡುವ ಬಿಡುವ, ಬರಲು ತರಲು. ಅದೇ ಸೇಮ್ ಉತ್ತರಗಳನ್ನ ಇಲ್ಲಿ ಬರ್ಕೊಂಡು ಹೋಗಿದ್ದೀನಿ ಅಷ್ಟೇ. ಸೆಕೆಂಡ್ ಹೆಡ್ಡಿಂಗ್ ನೋಡಿ ಮಕ್ಕಳ. ಆ ಈ ಶಬ್ದಗಳಿಗೆ ಮಾದರಿಯಂತೆ ಪ್ರಾಸಪದ ಬರೆಯಿರಿ. ಮಾದರಿ ಅಂದರೆ ಎಕ್ಸಾಂಪಲು ಬಾರಿ, ಹಾರಿ, ಸೇರಿ, ಮಾರಿ. ನಾನು, ಅವನು, ಬಾನು, ತಾನು. ದೂರ, ವೀರ, ಶೂರ, ಭಾರ. ಎಲ್ಲ ಕಡೆ ಕೊನೆ ಅಕ್ಷರ ಬಂದು ಸೇಮ್ ಪ್ರೊನೌನ್ಸೇಷನ್ ಬರುತ್ತೆ ಮಕ್ಕಳ. ಅದನ್ನು ಪ್ರಾಸಪದ ಅಂತ ಕರೀತಾರೆ. ಇಂಗ್ಲೀಷಲ್ಲಿ ರೈಮಿಂಗ್ ವರ್ಡ್ಸ್ ಅಂತೀವಲ್ಲ ಹಾಗೆ. ನೆಕ್ಸ್ಟು ಇ, ಬಿಡಿಸಿ ಬರೆದಿರುವುದನ್ನು ಜೋಡಿಸಿ ಬರೆ. ಮಾದರಿ ಎಕ್ಸಾಂಪಲ್, ಕಾಯುತ್ತಾ ಪ್ಲಸ್ ಇರುವೆನು ಕಾಯುತ್ತಿರುವೆನು, ಬರುತ್ತಾ ಪ್ಲಸ್ ಇರುವೆನು ಬರುತ್ತಿರುವೆನು, ನೋಡುತ್ತಾ ಪ್ಲಸ್ ಇರುವೆನು ನೋಡುತ್ತಿರುವೆನು, ವಾಸಿಸುತ್ತಾ ಪ್ಲಸ್ ಇರುವೆನು ವಾಸಿಸುತ್ತಿರುವೆನು. ಓಕೆನಾ ಮಕ್ಕಳ, ಅರ್ಥ ಆಯ್ತಾ ನಿಮಗೆ? ಮಕ್ಕಳ, ಇಲ್ಲಿಗೆ ಕಪ್ಪೆಯ ಹಾಡು ಪದ್ಯದ ಎಲ್ಲ ಪ್ರಶ್ನೋತ್ತರಗಳು ಮುಗಿದಿದೆ. ಈ ಒಂದು ವಿಡಿಯೋ ನಿಮಗೆ ಲೈಕ್ ಆದರೆ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ನಾವು ಹಾಕುವಂಥ ಎಲ್ಲ ವೀಡಿಯೋಗಳನ್ನ ನೋಡ್ತಾ ನಮ್ಮನ್ನು ಪ್ರೋತ್ಸಾಹ ಮಾಡಿ ಮಕ್ಕಳ. Thank you thank you for watching. Bye bye.